ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಬಿಗ್ ಬಾಸ್ ಅಪ್ಡೇಟ್ಗೆ ಸ್ವಾಗತ. ಹಾಗೆ ಬಿಗ್ ಬಾಸ್ನ ಬಿಗ್ ಅಪ್ಡೇಟ್ ಏನಪ್ಪ ಅಂದರೆ, ಇವತ್ತು ಭಾನುವಾರ ಅಲ್ವಾ, ಇವತ್ತು ಆರು ಗಂಟೆಗೆ Bigg Boss grand opening start ಆಗ್ತಾ ಇದೆ. ಇದರ ಬೆನ್ನಲ್ಲೇ ಯಾವ್ಯಾವ ಸ್ಪರ್ಧಿಗಳು ಈಗಾಗಲೇ ಮನೆ ಒಳಗೆ ಹೋಗಿದ್ದಾರೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಬನ್ನಿ. ಹಾಗೆ ಇಷ್ಟು ದಿನ ಹೇಳಿದ್ದು ಒಂದು ಸೆವೆಂಟಿ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ನಿಜ ಇತ್ತು, ಬಟ್ ಈಗ ಹೇಳ್ತಾ ಇರೋದು ಹಂಡ್ರೆಡ್ ಪರ್ಸೆಂಟ್ ನಿಜ ಇದೆ. ಬನ್ನಿ ಇವಾಗ ತಿಳ್ಕೊಳ್ಳೋಣ ಯಾರಪ್ಪ ಮೊದಲನೇ ಕಂಟೆಸ್ಟೆಂಟ್ ಅಂದರೆ. ನಮ್ಮ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಅಭಿಷೇಕ್ ಶ್ರೀಕಾಂತ್. ಇವರು ಯಾರಿಗೆಲ್ಲ ಗೊತ್ತಿಲ್ಲ, ವಧು ಧಾರಾವಾಹಿಯಲ್ಲಿ ಹೀರೋ ಸಾರ್ಥಕ್ ಪಾತ್ರವನ್ನು ನಿಭಾಯಿಸ್ತಿರುವ ನಟ ಇವರು ನಮ್ಮ ಅಭಿಷೇಕ್ ಅಂತೇಳಿ. ಇವರು ಬೆಂಗಳೂರಿಯ ಬೆಂಗಳೂರಲ್ಲಿಯೇ ಹುಟ್ಟಿದ್ದು, ಬೆಂಗಳೂರಲ್ಲಿಯೇ ಬೆಳೆದಿದ್ದು. ಇವರು ಪಿ ಇ ಎಸ್ ಯೂನಿವರ್ಸಿಟಿಯಲ್ಲಿ ಇಂಜಿನಿಯರ್ ಆಗಿ ಕೂಡ ವರ್ಕ್ ಮಾ ವರ್ಕ್ ಮಾಡ್ತಾ ಇದ್ದಾರೆ. ಹಾಗೆ ಇವರು ಕೂಡ ಬಿಗ್ ಬಾಸ್ಗೆ ಬರೋದು ಪಕ್ಕಾ ಆಗಿದೆ ಅಂತ ಎಲ್ಲ ರೀತಿಯಿಂದನೂ ಮಾಹಿತಿ ಹೊರಗೆ ಬಿದ್ದಿದೆ. ಹಾಗೆ ಇವರು ಕೂಡ ಬಂದೇ ಬರ್ತಾರೆ. ಬಿಗ್ ಬಾಸ್ನಲ್ಲಿ ಇವ್ರ ಆಟ ಹೇಗಿರುತ್ತೆ ಅಂತ ನೋಡೋಕೆ ನಾವಂತೂ ಕಾತುರದಿಂದ ಕಾಯ್ತಾ ಇದ್ದೀವಿ. ಬನ್ನಿ ಇವ್ರ ಬಗ್ಗೆ ಇನ್ನಷ್ಟು ಇನ್ಫಾರ್ಮೇಷನ್ಗಳನ್ನ ಕೊಡ್ತೀನಿ, ಹಾಗೆ ತಿಳ್ಕೊತಾ ಹೋಗಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ ಫ್ರೆಂಡ್. ಅಭಿಷೇಕ್ ಶ್ರೀಕಾಂತ್ ಬಣ್ಣದ ಲೋಕಕ್ಕೆ ಕಾಲಿಡಬೇಕು ಎಂದ್ಕೊಂಡಾಗ ಮೊದಲ ತರಬೇತಿ ಪಡೆಯು ಪಡೆಯುವ ನಿರ್ಧಾರ ಮಾಡಿದ್ರಂತೆ. ಇವರು ಕನ್ನಡ ನಟಿ ಉಷಾ ಭಂಡಾರಿ ಅವರ ಬಳಿ ಕೂಡ ನಟನ ಕೋರ್ಸನ್ನು ಪೂರ್ಣಗೊಳಿಸಿದ್ದಾರೆ. ಹಾಗೆ ಇವರು ಅದ್ರ ಆಗು ಹೋಗುಗಳನ್ನೆಲ್ಲ ಹಂತಹಂತಾಗಿ ತಿಳಿದುಕೊಂಡಿದ್ದಾರೆ. ಇವರು ತಿಳ್ಕೊಂಡ ಮೇಲೆ ಇವರು ನಮ್ಮ ಸೀರಿಯಲ್ಗಾಗಿರ್ಬೋದು, ಹಾಗೆ ಕೆಲವೊಂದು ಪಿಕ್ಚರ್ಗಳಲ್ಲಾಗಿರ್ಬೋದು ಇವರು ನಟನೆ ಮಾಡಿರೋದು. ಹಾಗೆ ಇವರು ಇಂಜಿನಿಯರ್ ಕೋರ್ಸ್ ಕೂಡ ಕಂಪ್ಲೀಟ್ ಮಾಡಿದ್ರಂತೆ. ಅಭಿಷೇಕ್ ಕುಟುಂಬದಲ್ಲಿ ಯಾರೂ ಕಲಾವಿದರು ಇರಲಿಲ್ಲಂತೆ. ಆದರೆ ಇವರಿಗೆ ನಟನೆ ಮೇಲೆ ಸಿಕ್ಕಾಪಟ್ಟೆ ಆಸಕ್ತಿ ಇತ್ತಂತೆ. ಹೀಗಾಗಿಯೇ ಇವರು ಇಪ್ಪತ್ತರಿಂದ ಎಂಬತ್ತು ಆಡಿಷನ್ ಕೊಟ್ಟಿದ್ದಾರಂತೆ. ಇವರು ಮೊದಲ ಬಾರಿಗೆ ತೆರೆ ಮೇಲೆ ಕಾಣಿಸಿಕೊಂಡಿದ್ದು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಶಾಂತಂ ಪಾಪಂ ಧಾರಾವಾಹಿ ಬಳಿಕ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದ ಯಜಮಾನಿ ಸೀರಿಯಲ್ನಲ್ಲಿ ಕೂಡ ಇವರು ನಟಿಸಿದ್ದಾರೆ. ಅಷ್ಟೇ ಅಲ್ಲ ಗುರು, ಇವರು ಫಿಲಮ್ಗಳಲ್ಲೂ ಕೂಡ ನಟನೆ ಮಾಡಿದ್ದಾರೆ. ವಸಿಷ್ಠ ಸಿಂಹ ನಟನೆಯ ತಲ್ವಾರ್ ಪೇಟೆ ಸಿನಿಮಾದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟ ಅಭಿಷೇಕ್ ಅವರು ಮುಂದೆ ಕೆ ಟಿ ಎಂ ಹಾಗೂ ಡಾಲಿಯವರ ಕೋಟ್ ಕೋಟೆ ಸಿನಿಮಾದಲ್ಲಿ ನಟಿಸಿದ್ದಾರೆ. ಫಿಟ್ನೆಸ್ಗೆ ಹೆಚ್ಚು ಮಹತ್ವ ನೀಡಿರುವ ಇವರಿಗೆ ಬೈಕ್ಗಳೆಂದರೆ ಪಂಚಪ್ರಾಣ. ಆಗಾಗ ಸೆಲೋ ಟ್ರಿಪ್ ಮಾಡ್ತಿದ್ದರಂತೆ. ಅಭಿಷೇಕ್ ಶ್ರೀಕಾಂತ್ಗೆ ಡ್ಯಾನ್ಸ್ ಅಂದರೆ ಸಿಕ್ಕಾಪಟ್ಟೆ ಪ್ರೀತಿ. ಸಮಯ ಸಿಕ್ಕಾಗಲೆಲ್ಲ ಡ್ಯಾನ್ಸ್ ಕ್ಲಾಸ್ ಅಟೆಂಡ್ ಮಾಡುವ ಇವರು ಸೂಪರ್ ಡ್ಯಾನ್ಸರ್ ಕೂಡ ಹೌದು. ನಮ್ಮ ಬಿಗ್ ಬಾಸಿಗೆ ಬಂದರೆ ಡ್ಯಾನ್ಸ್ ಹಾಗೆ ಇವರ ಕೆಲವೊಂದು ಗೇಮ್ಸ್ ಎಲ್ಲ ನೋಡ್ಬೋದು. ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರಪ್ಪ ಇವರು. ಹಾಗಾಗಿ ನಾವು ಬಿಗ್ ಬಾಸ್ಗೆ ಇವರು ಪಕ್ಕ ಬಂದೇ ಬರ್ತಾರೆ ಅಂತ ಅಪ್ಡೇಟ್ ಬಂದಿದೆ. ಹಾಗೆ ಇವ್ರು ಬಂದರೆ ಇವರಿಂದ ನಾವು ಏನು ನಿರೀಕ್ಷೆ ಮಾಡ್ಬೋದು ಅನ್ನೋದನ್ನು ಕಮೆಂಟ್ ಮಾಡಿ. ಬಂದರೆ ಏನು ತಾಲೆ ಬಂದಿದ್ದಾರೆ ಆಲ್ರೆಡಿ. ಹಾಗೆ ಇವರು ಹೀರೋ ಆಗಿ ಅಲ್ಲ, ಖಳನಟನಾಗಿ ಕೂಡ ಕೆಲಸ ಮಾಡಿದ್ದಾರೆ. ಈ ಹಿಂದೆ ಕಲರ್ಸ್ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದ ಲಕ್ಷ್ಮಣ ಸೀರಿಯಲ್ನಲ್ಲಿ ಅಭಿಷೇಕ್ ಮೌರ್ಯ ಎಂಬ ಪಾತ್ರ ಮಾಡಿದ್ದಾರೆ. ಈ ರೋಲ್ ಆರಂಭದಲ್ಲಿ ನೆಗೆಟಿವ್ ಆಗಿದ್ದರೂ ಸಮ್ ಸಮಯ ಕಳೆದಂತೆ ಪಾಸಿಟಿವ್ ಆಗಿ ಬದಲಾಗಿತ್ತು. ಈ ಮೂಲಕ ಒಂದೇ ಸೀರಿಯಲ್ನಲ್ಲಿ ಎರಡು ರೀತಿಯ ಪಾತ್ರದಲ್ಲಿ ಮೂಲಕ ಗಮನ ಸೆಳೆದಿರುವ ಈ ಇದೀಗ ಸಮ್ ಸಾರ್ಥಕ್ಕಾಗಿ ಮೋಡಿ ಮಾಡ್ತಿದ್ದಾರೆ. ಇವರು ಇವಾಗ ನಮ್ಮ ಬಿಗ್ ಬಾಸ್ಗೆ ಬರ್ತಾ ಇದ್ದಾರೆ. ಇವರು ಬರೋದು ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಮಾಹಿತಿ ಫ್ರೆಂಡ್. ಹಂಡ್ರೆಡ್ ಪರ್ಸೆಂಟ್ ಇವರು ಬಂದೇ ಬರ್ತಾರೆ ಅನ್ನೋದು ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಹಾಗೆ ಇವರು ಬರ್ತಾರೆ ಬಿಗ್ ಬಾಸ್ಗೆ, ಇವರಿಂದ ನಾವೇನು ಎಕ್ಸ್ಪೆಕ್ಟೇಷನ್ ಮಾಡ್ಬೋದು, ಹಾಗೆ ಇವರಿಂದ ನಾವು ಗೇಮ್ಸ್ ಯಾವ್ಯಾವ ನೋಡ್ಬೋದು, ಹಾಗೆ ಹಾಸ್ಯ, ಕಾಮಿಡಿ, ಡ್ಯಾನ್ಸ್ ಇದೆಲ್ಲ ಇವರಿಂದ ಮನೋರಂಜನೆ ಕೊಡೋಕ್ಕೆ ಸಾಧ್ಯನಾ ಇಲ್ವಾ, ಇವ್ರು ಬಂದಿದ್ದು ಎಷ್ಟು ಜನಕ್ಕೆ ಖುಷಿ ಇದೆ, ಹಾಗೆ ಇವ್ರು ಬಂದಿದ್ದು ಎಷ್ಟು ಜನಕ್ಕೆ ಇಷ್ಟ ಆಗಲಿಲ್ಲ, ಇದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇದು ಹಂಡ್ರೆಡ್ ಪರ್ಸೆಂಟ್ ಮಾಹಿತಿ. ನಾನು ಬಿಗ್ ಬಾಸ್ ಅಪ್ಡೇಟ್ನ ತೊಗೊಂಡು ಬರ್ತಾ ಇರ್ತೀನಿ. ಇವಾಗ ಫಸ್ಟ್ ಅಪ್ಡೇಟ್ ನಾನು ಕೊಟ್ಟಿದ್ದೀನಿ, ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ದಯವಿಟ್ಟು ನನ್ನ ವೀಡಿಯೋನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಫ್ರೆಂಡ್. ಹಾಗೆ ಮುಂದುವರಿದ ಭಾಗ ಅಂದರೆ ಇನ್ನೊಬ್ಬರು ಯಾರು ಬರ್ತಾರೆ, ಇನ್ನೊಬ್ಬರು ಇಂಟ್ರೆಸ್ಟಿಂಗ್ ವ್ಯಕ್ತಿ ಮೂಲಕ ಹಾಗೆ ಇನ್ನೊಂದು ಅಪ್ಡೇಟ್ ಕೊಡೋಕೆ ನಾನು ಬರ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. Thank you so much. ನನ್ನ ವೀಡಿಯೋ ನೋಡ್ತಾ ಇರೋ ಎಲ್ಲರಿಗೂ thank you, thank you, thank you, thank you so much. ತುಂಬ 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 thank you. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡೋದನ್ನ ಮಾತ್ರ ಮರಿಬೇಡಿ friend. Thank you so much. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡೋಕ್ಕೇನು ದುಡ್ಡು ಕೊಡುವ ಅವಶ್ಯಕತೆ ಇಲ್ಲ ಅಲ್ವಾ? ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ, ಯಾಕೆಂದರೆ ನಾನು ಹಾಕೋ ಪ್ರತಿಯೊಂದು ಬಿಗ್ ಬಿಗ್ ಬಾಸ್ ಅಪ್ಡೇಟ್ ಕೂಡ ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದೇ ಬರುತ್ತೆ. Thank you.